ಸೊ ಬರ್ರಿ, ಈಗ ನಾನು ಮಾರ್ನಿಂಗಿಂದನ ವ್ಲಾಗ್ನ ಸ್ಟಾರ್ಟ್ ಮಾಡೇನಿ ನೋಡು. ನಿಮ್ಗೆ ತಮ್ಲೈನ್ ನೋಡಿ ಗೊತ್ತಾಗಿರ್ತೈತಿ ಇದು ಯಾವ ದಿನದ ವ್ಲಾಗು ಅಂತ. ಹೌದು, ರಥಸಪ್ತಮಿ ಅಂತ ಹೇಳಿ. ನಾವು ಆ್ಯಕ್ಚುಲಿ ರಥಸಪ್ತಮಿ ಅಂದರೆ ಯಾವಾಗೂ ಆಚರಣೆ ಮಾಡೋದಾಗಲಿ ಅದು ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ ನಮಗೆ, ನನಗಂತೂ ಗೊತ್ತೇ ಇರಲಿಲ್ಲ. ಏನೋ ಈಗ ಎಲ್ಲರೂ ಮಾಡ್ತಾ ಇದ್ದಾರೆ, ಒಟ್ಟಲ್ಲಿ ಕ್ಯಾಲೆಂಡ್ರಲ್ಲೂ ರಥಸಪ್ತಮಿ ಅಂತ ಐತಿ. ಸೊ ಹಿಂಗೆ ರಥಸಪ್ತಮಿನ ಈ ಥರ ಸೂರ್ಯನ ನಮಸ್ಕಾರ, ಸೂರ್ಯನ ಪೂಜೆ ಮಾಡೋದು ಅಂತ ಹೇಳ್ತಾ ಇದ್ರಲ್ಲ. ಇನ್ನೊಂದು ಏನಂತ ಹೇಳಿದರೆ, ಒಟ್ಟಲ್ಲಿ ಯಾವ ಪೂಜೆನಾರ ಆಗಲಿ ನಾನು ಅದು ನಡ್ಸ್ಕೊಬಂದೇವಿ ಬಿಟ್ಟೇವಿ, ಅದು ನನ್ನ ತಲೆಯಾಗ ತೊಗೊಳಂಗಿಲ್ಲ. ಒಟ್ಟಲ್ಲಿ ಪೂಜೆ ನಾನು ಮಾಡ್ತೀನಿ. ಹಾಗಾಗಿ ಬೆಳಗ್ಗೆ ಬಾಗಿಲೆಲ್ಲ ತೊಳೆದು ಬೆಳಗ್ಗೆ ತಿಂಡಿಗೂ ಏನಾಯ್ತು ಅಂತ ಹೇಳಿದರೆ ಬೆಳಗ್ಗೆನ ಬಾಯಿ ಬಸ್ಲಿ ಸೊಪ್ಪಿತ್ತು. ಸೊ ಹಂಗಾಗಿ ಬೇಳೆ ಬೇಯಿಸಿ ಬಾಯಿ ಬಸ್ಲಿ ಸೊಪ್ಪಿಂದು ಹಾಕಿ ಪಲ್ಯ ಮಾಡಿ ಚಪಾತಿ ಮಾಡಿದ್ರಾಯ್ತು ಅಂಥೇಳಿ. ಸೊ ಬೇಳೆಲ್ಲ ಬೇಯಿಸ್ಕೊಂಡು ಚಪಾತಿ ಮಾಡ್ಕೊಳಕ್ಕೆ ಕುಂತೆ ನೋಡ್ರಿ. ಬೇಗ ಬೇಗ ಪೂಜೆ ಮಾಡಿದ್ರಾಯ್ತು ಅಂತ ಹೇಳಿ. ಅಂದರೆ ಅದೇ ಯಾವಾಗೂ ನಡ್ಸ್ಕೊಂಡಂತರೂ ಏನು ಬಂದಿಲ್ಲ, ಅದನ್ನು ನಾನು ಕೇಳೂ ಇಲ್ಲ. ಫಸ್ಟ್ ಟೈಮು ಅಂತ ಅನ್ಕೊತೇನೆ. ನನಗೆ ತಿಳಿದ ಮಟ್ಟಿಗೆ ನಾನು ಇಷ್ಟು ವರ್ಷದಲ್ಲಿ ರಥಸಪ್ತಮಿ ಅಂತ ಬರ್ತಿತ್ತೋ ಏನೋ, ಬಟ್ ಯಾವಾಗೂ ನಾನು ಮಾಡಿರಲಿಲ್ಲ. ಬಟ್ ಈ ಸಲ ಎಲ್ಲರೂ ಮಾಡ್ತಾ ಇದ್ದಾರಲ್ಲ ಅಂಥೇಳಿ ನಿಮ್ಗೆ ಗೊತ್ತೈತಿ. ಸೊ ನಂದು ಹೆಂಗಂತ ಹೇಳಿದ್ರೆ, ಇಲ್ಲಿ ನಮ್ಮ ಹತ್ರ ಇರೋ ನೋವುಗಳು ಕಷ್ಟಗಳು ಕಡಿಮೆ ಆಗ್ಲಪ್ಪ ಅಂಥೇಳಿ ಯಾವ ಪೂಜೆ ಇರ್ತೈತಿ, ಯಾವ ಹಬ್ಬ ಹರಿದಿನ ಇರ್ತೈತಿ, ಯಾವ ನಕ್ಷತ್ರ ಇರ್ತೈತಿ, ಯಾವ ದಿನ ಇರ್ತೈತಿ, ಅವೆಲ್ಲ ಮಾಡ್ಕೊಂತನ ಬರ್ತೀನಿ. ಸೊ ಹಂಗಾಗಿ ಕಲ್ ಕಂಡ್ರೂ ಕೈ ಮುಗಿಬೇಕು ಅನ್ನೋ ಮೈಂಡ್ಸೆಟ್ಟಿಗೆ ಬಂದುಬಿಟ್ಟೈತಿ ಈಗ ನಂದಂತ್ರ, ಹಂಗಾಗಿ ಹೋಗ್ಬಿಟ್ಟೈತಿ. ಹಾಗಾಗಿ ನಾನು ಬೇಡೋದು ಒಂದೇ, ನಿಮ್ಗೆಲ್ಲರಿಗೂ ಗೊತ್ತಿರೋದೇ ಐತಿ. ಸೊ ಆ ಕಾರಣಕ್ಕೆ ನಾನು ಯಾವ ಹಬ್ಬ ಹರಿದಿನ ಬಂದರೂ, ಯಾವ ನಕ್ಷತ್ರ ಯಾವ ದಿನ ಬಂದ್ರೂ ಬಿಡಲ್ಲ. ಸೊ ಒಳ್ಳೆ ದಿನ ಅಂತೆ ಸೂರ್ಯನಿಗೆ ನಮಸ್ಕಾರ ಮಾಡೋದು. ನಾವು ಡೈಲಿ ಸೂರ್ಯನಿಗೆ ನಮಸ್ಕಾರ ಮಾಡೇ ಮಾಡ್ತೇವೆ. ಸೊ ಹಂಗಾಗಿ ಇದು ನೋಡ್ರಿ ಪಲ್ಯ ಅಕ್ಕ, ನಮ್ಮ ಲೇಔಟಲ್ಲಿರೋ ಅಕ್ಕ ಒಬ್ಬರು ಕೊಟ್ಟಿದ್ದರು. ನಾನು ಈ ಪಲ್ಯ ಮಾಡಿದ್ನಲ್ಲ, ಎರಡು ಪಲ್ಯ ಹಚ್ಕೊಂಡು ಚಪಾತಿ ತಿಂದ್ವಿ. ತಿಂದು ನಾನಿನ್ನೂ ತಿಂದಿರಲಿಲ್ಲ, ರಾಜು ಹಾಕ್ಕೊಟ್ಟೆ, ಅವರು ತಿಂದು ಆಫೀಸ್ ಹೋದರು. ಅದಾದಮೇಲೆ ನಾನು ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಮನೆ ಒರೆಸ್ಕೊಂಡು ಪೂಜೆ ಮಾಡಿದ್ರಾಯ್ತು ಅಂಥೇಳಿ ಅಷ್ಟು ಮನೆ ಎಲ್ಲ ಒರೆಸ್ಕೊಳಕುಂತೇನೆ ನೋಡಿರಿ. ಸೊ ಹಂಗಾಗಿ ಇವತ್ತು ಮಾಡಿದ್ರಾಯ್ತು, ಎಲ್ಲರೂ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅಷ್ಟು ಬೆಳಗ್ಗೆ ಬೆಳಗ್ಗೆನೆ ಬೇಗನೆ ಎದ್ದು ಮಾಡೋದಂತೂ ನನ್ನ ಕೈಯಿಂದ ಅಂತೂ ಆಗಲ್ಲ. ನನ್ಗೆ ನೀವು ಎಷ್ಟೊತ್ತರ ನೈಟ್ ಮಲಗು ಅಂದರೂ ಮಲಗಿಬಿಡ್ತೀನಿ. ಬೆಳಗ್ಗೆ ಬೇಗ ಏಳೋದು ಅಂತ ಹೇಳ್ಬಿಟ್ರೆ ಒಂದು ಸ್ವಲ್ಪ ಕಷ್ಟನೇ ಇದು, ಒಂದು ಚಳಿ ಒಂದಿರೋದಕ್ಕೂ ಅದಕ್ಕೂ. ಯಥಾಸ್ಥಿತಿ ಮಾಮೂಲಿ ಏಳಂಗೆ ಹೇಳಿ ಒಂದು 11:30 12 ಗಂಟೆ ಒಳಗಡೆನೆ ಪೂಜೆ ನೈವೇದ್ಯ ಎಲ್ಲ ಮುಗಿಸ್ಕೊಂಡೆ.
ದಿನ ಅಂತೂ ಕೈ ಮುಗ್ದೇ ಮುಗಿತೇವೆ ಸೂರ್ಯನಿಗೆ, ಬಟ್ ಇವತ್ತೇನೋ ಒಂದು ವಿಶೇಷ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಕೂಡ ಎಲ್ಲರೂ ಮಾಡೋ ಥರನೇ ದೇವ್ರ ಪೂಜೆ ಮನೆಯಲ್ಲಿ ಫಸ್ಟು ಮನೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಏನು ಮಾಡಿದೆ, ಬೆಳಗ್ಗೆನೇ ಎದ್ದು ಕೈ ಮುಗ್ದಿದ್ವಿ. ಬಟ್ ಅದಾದಮೇಲೆ ಈ ಥರ ಒಂದು ಹಾಗೆ ಸೂರ್ಯನ ಬಿಡಿಸೋ ಥರ ಬಿಡಿಸಿ ಅದ್ರ ಮೇಲೆ ಹೂವಿಟ್ಟು ದೀಪ ಎಲ್ಲ ಇಟ್ಟು ಸೂರ್ಯ ಇಲ್ಲೇ ಪ್ರತಿಷ್ಠಾಪನೆ ಆಗ್ಯಾನ ಅನ್ನೋ ಥರ ನಾನು ಆ ಥರ ಮಾಡಿಕೊಂಡು ಈ ಥರ ಮಾಡಿದೆ. ಹೊರಗಡೆ ಎಲ್ಲರೂ ಮಾಡಬೇಕಾಗಿತ್ತು, ಬಟ್ ಎಲ್ಲರೂ ಹೊರಗಡೆ ಮಾಡಿದ್ರೆ ತುಳಿದ್ರೆ ಸುಮ್ಮನೆ ಅವು ನಮ್ಗೆ ಇಲ್ಲದೆ ಇರೋ ಪಾಪಗಳೆಲ್ಲ ತಡ್ತಾವೆ ಅಂಥೇಳಿ ಜಸ್ಟ್ ಇಲ್ಲೇ ದೇವ್ರ ಮುಂದೆನೇ ಮಾಡಿದೆ ನೋಡ್ರಿ. ಈ ಥರ ಒಂದು ಸೂರ್ಯನ ಬಿಡಿಸಿ ಅದ್ರ ಮುಂದೆ ದೀಪ ಎಲ್ಲ ಹಚ್ಚಿಟ್ಟು ಹೂಗಿವು ಎಲ್ಲ ಮುಡಿಸಿ, ಸೊ ಈ ಥರ ನಾನು ಮಾಡಿದ್ದೆ ರಥಸಪ್ತಮಿನ ಈ ಥರ. ಬಟ್ ಯಾವಾಗೂ ಮಾಡಿಲ್ಲ, ಏನಾದ್ರು ತಪ್ಪು ಅಂತ ಅನಿಸಿದರೆ ನಾನು ಫಸ್ಟ್ ಟೈಮ್ ಮಾಡಿರೋದು, ನಂಗೆ ತಿಳಿದಷ್ಟಿಗೆ ನಾನು ಮಾಡಿದ್ದೀನಿ. ಆಮೇಲೆ ಮನೆ ಪೂಜೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಂಗಳವಾರ ಬೇರೆ ಇತ್ತು ನಮ್ಮ ಮನೆ ದೇವ್ರ ವಾರ, ಎಲ್ಲಮ್ಮನ ವಾರ. ಫಸ್ಟ್ ನಾವು ಮನೆ ದೇವ್ರಿಗೇನೆ ಮಾಡಬೇಕಲ್ಲ, ಹಾಗಾಗಿ ಮೊದಲು ನಮ್ಮ ಮನೆ ದೇವ್ರಿಗೆಲ್ಲ ಮಾಡಿಕೊಂಡು ಅದಾದಮೇಲೆ ಇದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸಿದೆ. ಮುಗಿಸಿ ಅದಾದಮೇಲೆ ಸೂರ್ಯನಿಗೆ ಹೋಗಿ ನಮಸ್ಕಾರ ಮಾಡಬೇಕಿತ್ತಲ್ಲ, ಇನ್ನು ಮೇಲ್ಗಡೆ ನಾನು ಹೋಗಬೇಕು, ಫೋರ್ತ್ ಫಿಫ್ತ್ ಫ್ಲೋರಿಗೇನೋ ಹೋಗಬೇಕು, ದೀಪ ಗೀಪ ಎಲ್ಲ ತೊಗೊಂಡು, ಗಾಳಿಗೆ ದೀಪ ನಿಲ್ಲಲ್ಲ. ಸೊ ಜನನೂ ಮತ್ತು ನೋಡ್ತಾರೆ ನನ್ನೇ, ನಮ್ಮ ಲೇಔಟಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಜನ ಇರಲ್ಲ ಬಿಡ್ರಿ, ಬಟ್ ಆದರೂ ಏನು ಅಲ್ಲಿ ಹೊತ್ಕೊಂಡು ಹೋಗೋದು, ನಮ್ಮ ಮನೆ ಒಳಗಡೆನೇ ಸೂರ್ಯ ಬಂದುಬಿಡ್ತಾನೆ, ಕರೆಕ್ಟ್ ವಿಂಡೋದ ಒಳಗಡೆಯಿಂದನೇ ಸೂರ್ಯ ಬಂದುಬಿಡ್ತಾನೆ. ಹಾಗಾಗಿ ಇಲ್ಲೇ ನಿಂತ್ಕೊಂಡು ಕೈ ಮುಗಿದ್ರಾಯ್ತು, ಮೇಲ್ಗಡೆ ಹೋಗಿ ಇಲ್ಲೇ ನಿಂತ್ಕೊಂಡು ಪೂಜೆ ಮಾಡಿದ್ರಾಯ್ತು, ಮೇಲ್ಗಡೆ ಹೋಗಿ ಕೈ ಮುಗಿದು ಒಂದು ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಬಂದ್ರಾಯ್ತು ಅಂತ ಹೇಳಿ. ಸೊ ನಾನು ಇಲ್ಲೇ ನಮ್ಮನೆ ಒಳಗಡೆನೇ ಬರ್ತಾನಲ್ಲ, ಹಾಗಾಗಿ ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಧೂಪ ಎಲ್ಲ ಹಾಕಿ ತುಪ್ಪದ ಬತ್ತಿ ಎಲ್ಲ ಹಚ್ಚಿ ಆಲ್ರೆಡಿ ಟೈಮ್ ಆಗಿತ್ತು.
ಇಷ್ಟು ಮಾಡಿದೆ. ಇಷ್ಟು ಪೂಜೆ ಎಲ್ಲ ಮುಗಿಸತ್ಲೇನ
ಮತ್ತು ನಮ್ಮ ಮನೇಲೇನೇ ಸೂರ್ಯ ಬಂದುಬಿಟ್ಟ. ಹಾಗಾಗಿ ಮೇಲೆ ಹೋಗಿ ಪೂಜೆ ಮಾಡೋದೇನು ಚಂದ, ನನಗೊಂಥರ ಯಾರು ಏನು ಅನ್ಕೊಂಬಿಡ್ತಾರೋ ಅಂತ ಹೇಳಿ ಅನ್ನಿಸ್ತೈತಿ. ಅದರಲ್ಲೂ ಗಾಳಿನೂ ಸುಮಾರಿತ್ತು, ದೀಪ ನಿಲ್ಲಂಗಿರಲಿಲ್ಲ. ಹಾಗಾಗಿ ಒಳಗಡೆನೆ ನಾನು ಊದ್ಬತ್ತಿ ಮತ್ತು ತುಪ್ಪದ ಬತ್ತಿ ಎಲ್ಲ ಬೆಳಗಿ ಇಲ್ಲೇನೆ ನಮಸ್ಕಾರ ಮಾಡಿ ಒಂದು 5 ನಿಮಿಷ ಬೇಡ್ಕೊಂಡು ಪೂಜೆ ಎಲ್ಲ ಇಲ್ಲೇ ಮನೆ ಒಳಗಡೆನೆ ಮುಗಿಸ್ಕೊಂಬಿಟ್ರಾಯ್ತು ಅಂಥೇಳಿ ಇದು ಫಸ್ಟು ದೇವ್ರದ್ದೆಲ್ಲ ಮುಗಿಸ್ಕೊಬಿಡೋಣ. ಮನೆ ದೇವ್ರದ್ದೊಂದು ಮುಗ್ದುಬಿಟ್ರೆ ಫಸ್ಟು, ಆಮೇಲೆಲ್ಲ ದೀಪ ಧೂಪ ಎಲ್ಲ ಹಾಕಿ ಹಣ್ಣು ಗಿಣ್ಣು ನೈವೇದ್ಯ ಒಂದು ಮಾಡಬೇಕಿತ್ತು. ಇನ್ನು ಪೂಜೆ ಎಲ್ಲ ಆದಮೇಲೆ ಮಾಡಿದ್ರೆ ಆಯ್ತು ನೈವೇದ್ಯ ಅಂತ ಅಂದ್ಕೊಂಡು ಫಸ್ಟ್ ಇಷ್ಟು ಮುಗಿಸ್ಕೊಂಡೆ. ಇಷ್ಟು ಮುಗಿಸ್ಕೊಂಡು ಈ ಪೂಜೆ ಎಲ್ಲ ಮಾಡಿದೆ ನೋಡಿರಿ. ಸೂರ್ಯನ ನಮಸ್ಕಾರ ಕೂಡ ಮಾಡಿದೆ. ಆಲ್ಮೋಸ್ಟ್ ಅಲ್ಲಿ ಮಾಡಿರ್ತೀವಿ ನಾವು, ಬಟ್ ಏನಂತ ಹೇಳಿದರೆ ಇವತ್ತೊಂಥರ ಏನೋ ವಿಶೇಷ ಅಂತ ಅನ್ನಿಸ್ತಾ ಇತ್ತು. ಯಾವಾಗಲೂ ಕಾಣೋ ಥರ ಸೂರ್ಯ ಕಾಣ್ತಾ ಇರಲಿಲ್ಲ, ನಿನ್ನೆ ಒಂಥರ ಏನೋ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇದ್ದ. ಅಂದರೆ ಯಾವಾಗಲೂ ಅಷ್ಟು ಅಂದರೆ ದಿಟ್ಟಿಸಿ ನೋಡೋದು, ಪೂಜೆ ಮಾಡೋದು ಆ ಥರ ಎಲ್ಲ ಮಾಡ್ತಿರ್ಲಿಲ್ಲಲ್ಲ. ಹಾಗಾಗಿ ಇವತ್ತು ಯಾವಾಗಲೂ ನೋಡೋದು ಒಂದೇ, ಅಯ್ಯೋ ಎಷ್ಟು ಉರಿ ಇದೆಯಪ್ಪ, ಎಷ್ಟು ಸುಡ್ತಾ ಇದೆಯಪ್ಪ, ಎಷ್ಟು ಬಿಸಿಲೈತಪ್ಪ, ಎಷ್ಟಿದೆ ತಾಪಮಾನ ಐತಪ್ಪ ಅನ್ಕೊಂಡೇ ನೋಡ್ತಾ ಇರ್ತಿದ್ವಿ. ಬಿಟ್ಟರೆ ಇವತ್ತು ನೋಡೋ ಒಂದು ದೃಷ್ಟಿಕೋನನೇ ಬೇರೆ ಇತ್ತು. ಹಾಗಾಗಿ ನೋಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಒಂಥರ ಖುಷಿ ಅಂತ ಅನ್ನಿಸ್ತು. ಒಂಥರ ಏನೋ ಪಾಸಿಟಿವ್ ಒಂಥರ ಎನರ್ಜಿ ಆ ಸೂರ್ಯನ ನನ್ನ ಫೇಸಿಗೆ ಬಿದ್ದ ತಕ್ಷಣವೇ ಒಂಥರ ಏನೋ ಬೇರೆ ಒಂಥರ ಫೀಲ್ ಬೇರೆ ಅಂತ ಅನ್ನಿಸ್ತು. ಹಾಗಾಗಿ ಕೈ ಮುಗಿಬೇಕಾದ್ರೆ ಒಂದೆರಡು ನಿಮಿಷ ಬೇಡ್ಕೊಂಡನಲ್ಲ, ಒಂಥರ ಏನೋ ಒಂಥರ ಬೇರೆ ವೈಬೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ಹಾಗೆ ಯಾವುದಾದ್ರೂ ಒಂದು ಮಂತ್ರ ಹೇಳೋಣ, ಸಾಂಗ್ ಹೇಳೋಣ ಅಂತ ಅಂದ್ಕೊಂಡು ಬಾನಲ್ಲಿ ನಿನ್ನಿಂದ ಸೂರ್ಯೋದಯ ಸಾಂಗ್ ಐತಲ್ಲ, ಸೊ ಆ ಸಾಂಗ್ ಒಂದು ಸ್ವಲ್ಪ ಹೇಳಿದೆ ಅಷ್ಟೇ. ಬಟ್ ಅದು ಏನಂತ ಹೇಳಿದರೆ ಬೇರೆ ವಿಡಿಯೋ ಮ್ಯೂಟ್, ಬೇರೆ ವಾಯ್ಸ್ ಮ್ಯೂಟ್ ಆಗಬೇಕಾದ್ರೆ ಅದು ಕೂಡ ವಾಯ್ಸ್ ಮ್ಯೂಟ್ ಆಗಿಬಿಟ್ಟೈತಿ. ಬಟ್ ಯಾವಾಗಾದರೂ <laughs> ಅಂತ ಹೇಳಿಸ್ಕೊಳೋ ಅಷ್ಟೇನು ವಾಯ್ಸ್ ಚೆನ್ನಾಗಿಲ್ಲ, ಬಟ್ ಒಂದು ಲೆಕ್ಕಕ್ಕೆ ಹೇಳಿದ್ದೆ, ಬಟ್ ಖುಷಿಗೆ ಹೇಳ್ಕೊಂಡೆ ಅಷ್ಟೇ. ಸೊ ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಸುಮಾರು ದಿನದಿಂದ ರಾಜು ಕೇಳ್ತಾಯಿದ್ರು ಸಬ್ಬಕ್ಕಿ ಪಾಯಸ ಮಾಡು ಅಂಥೇಳಿ, ಸಾಬುದಾನಿ ಅಂತಾರಲ್ಲ ಅದರದ್ದು. ನಾನು ಯಾವಾಗಲೂ ಸಕ್ಕರೆ ಹಾಕಿ ಮಾಡ್ತಿದ್ದೆ, ಈಗ ಸಕ್ಕರೆ ಅವಾಯ್ಡ್ ಮಾಡ್ಬೇಕು ಅವಾಯ್ಡ್ ಮಾಡ್ಬೇಕಂತ ಅಂತ ಇರ್ತಾರೆ ಯಾವಾಗ ನೋಡಿದ್ರೆ. ಹಾಗಾಗಿ ಬೆಲ್ಲದ ಮಾಡಬೇಕಿತ್ತಲ್ಲ, ಬೆಲ್ಲದ ಹಾಕಿ ಹಾಲು ಹಾಕ್ಬಿಟ್ರೆ ಒಡೆದು ಬಿಡ್ತೈತಿ ಅನ್ನೋದನ್ನ ಹೆಂಗೆ ಹಾಕೋದು ಏನೋ ಅಂದ್ಕೊಂಡು ಸುಮ್ಮನಿದ್ದೆ. ನಮ್ಮ ಅಕ್ಕ ಏನಿಲ್ಲ, ಒಂದು ಬೇಯಕ್ಕಿಡು, ಬೇಯಕ್ಕಿಟ್ಟು ಈ ಕಡೆ ಬೆಲ್ಲ ಕುದಿಸಿ ಅದನ್ನು ಸೋಸಿ ಹಾಕ್ಬಿಡು, ಅದಾದಮೇಲೆ ಇಳಿದ ಮೇಲೆ ಒಂಚೂರು ಹಾಲು ಹಾಕು ಅಂತ ಅಂದಿದ್ಲು, ಬಿಸಿ ಹಾಲನ್ನ. ಆಮೇಲೆ ಹಂಗೆ ಮಾಡೋಣ ಅಂತ ಅಂದ್ಕೊಂಡು ನೆನೆಸಿದ್ದೆ. ಅದು ಏನಾಯ್ತಂದರೆ ಇನ್ನೇನು ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ, ಅವಾಗ ನೆನಪಾಯಿತು. ಅವಾಗ ನೆನೆಸಿದ್ದೆ. ಒಂದು 2 ಗಂಟೆ ಹಂಗೆ, 2 ಗಂಟೆನೂ ನೆನಿಲಿಲ್ಲ, 1 ಗಂಟೆ ಮೇಲೆ ಒಂದು ಸ್ವಲ್ಪ ಹೊತ್ತು ಅಷ್ಟೇ ನೆಂದಿದ್ದು, ಸ್ವಲ್ಪ ನೆಂದಿರಲಿಲ್ಲ ಜಾಸ್ತಿ. ರಾಜು ಇನ್ನೊಂದು ಸ್ವಲ್ಪ ನೆನಿಬೇಕಾಗಿತ್ತು ಅಂತ ಇದ್ರು ಕೊಟ್ಟಾಗ. ಸೊ ಒಟ್ಟಲ್ಲಿ ಈ ಥರ ಏನಂತ ಹೇಳಿದ್ರೆ ಗೊತ್ತಿರ್ತದೆ ಆಲ್ಮೋಸ್ಟ್ ಅಲ್ಲಿ. ಇದು ನಾನು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋ ಅವಶ್ಯಕತೆ ಏನಿಲ್ಲ. ನೆನೆಸಿ ಬೇಯಕ್ಕೆ ಹಾಕಿ ಆಮೇಲೆ ಬೆಲ್ಲ ಚೆನ್ನಾಗಿ ಕುದಿಸ್ಕೊಂಡು, ಬೆಲ್ಲದೊಳಗೆ ಏನಾದ್ರು ಕಸರು ಗಿಸರು ಇದ್ದರೆ, ಕಸರು ಏನೂ ಇರಲೇ ಇಲ್ಲ ನೋಡಿರಿ. ಆ್ಯಕ್ಚುಲಿ ನಾನು ಹಿಂದೆ ಹಿಂದೆ ವ್ಲಾಗ್ ಮಾಡಿದಾಗ ಕೊಬ್ಬರಿ ಹಾಲನ್ನು ಹಂಗೆ ಮಾಡಿದ್ನಲ್ಲ. ಸೊ ಹಾಗಾಗಿ ಈ ಥರ ಮಾಡಿಕೊಂಡು ಬಿಸಿ ಹಾಲು ಕಾಸ್ಕೊಂಡು ಅದಾದಮೇಲೆ ಇಳುವಿನ ಮೇಲೆ ಬಿಸಿ ಹಾಲು, ಬೆಲ್ಲಕ್ಕೆ ಹಾಲು ಹಾಕ್ಬಿಟ್ರೆ ಒಡೆದು ಬಿಡ್ತೈತಲ್ಲ, ಹಾಗಾಗಿ ಇಳುವಿನ ಮೇಲೆ ಹಾಲು ಹಾಕಿ ದೇವ್ರಿಗೆ ನೈವೇದ್ಯ ಮಾಡಿದ್ರೆ ಆಯ್ತು ಅಂತ ಹೇಳಿ ದೇವ್ರಿಗೆ ನೈವೇದ್ಯ ಮಾಡಿದೆ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನೋಡಿರಿ ನನ್ನ ರಥಸಪ್ತಮಿ ವ್ಲಾಗ್ ಹಿಂಗಿತ್ತು. ಸೊ ಫೈನಲಿ ನೈವೇದ್ಯನೂ ಮಾಡಿದೆ. ಈ ನೈವೇದ್ಯ ನಾನು ತಿಂದೆ. ನೈಟ್ ರಾಜು ಬಂದಮೇಲೆ ಅವ್ರಿಗಿನ್ನ ನೈಟಿಗೇನಲ್ಲ, ಸೊ ಅವರು ಕೂಡ ಊಟ ಮಾಡಿದರು. ಚೆನ್ನಾಗಿತ್ತು, ಸ್ವೀಟ್ ಚೆನ್ನಾಗಾಗೈತಿ ಅಂತ ಹೇಳಿ ತಿಂದರು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching.